ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಸೌಜನ್ಯಾಳ ಸಮಾಧಿ ಹತ್ರ ಇದ್ದೇವೆ. ಇವತ್ತು ಒಬ್ಬರು ಸೌಜನ್ಯ ಹೋರಾಟಗಾರರು ಇಲ್ಲಿದ್ದಾರೆ. ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಧರ್ಮಸ್ಥಳದಲ್ಲಿ SIT ಕಾರ್ಯಾಚರಣೆ ನಡೀತಾ ಇದೆ. ಅದನ್ನು ನೋಡೋದಕ್ಕೆ ಬಂದಿದ್ದರು. ಆದರೆ ಇವತ್ತು ಕಾರ್ಯಾಚರಣೆ ಇಲ್ಲ ಅಂತ ಹೇಳಿ ಇಲ್ಲಿ ಸೌಜನ್ಯ ಸಮಾಧಿ ಪಕ್ಕ ಇಲ್ಲಿ ಸೌಜನ್ಯಾಳ ಸಮಾಧಿ ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿ ಮನೆಗೆ, ಸೌಜನ್ಯಾಳ ಮನೆಗೆ ಕೂಡ ಬಂದಿದ್ದರು. ಹಾಗೆ ಇವತ್ತು ನಮ್ಮ ಜೊತೆ ಅವರು ಸ್ವಲ್ಪ ಅವರ ಅಭಿಪ್ರಾಯವನ್ನು ಹಂಚಿಕೊಳ್ಳಿಕ್ಕಿದ್ದಾರೆ. ನಮಸ್ತೆ ಸರ್.
ನಮಸ್ತೆ ನನ್ನ ಹೆಸರು ಜಾನ್ ಅಂತ.
ಸರ್, ನಿಮ್ಮ ಹೆಸರು ಸರ್? ಹಾಂ, ಹೇಳಿ ಸರ್.
ಮಂಜೇಶ್ವರ, ಕಾಸರಗೋಡು ಮಂಜೇಶ್ವರದಿಂದ ಬಂದಿದ್ದೇವೆ.
ಮಂಜೇಶ್ವರ, ಏನು ಹೇಳಿ ಸರ್, ಈಗ ಸೌಜನ್ಯ ಹೋರಾಟಕ್ಕೆ ನೀವು ಬರ್ತಾ ಇದ್ರಿ, ನಾವು ನೋಡಿದ್ದೀವಿ.
ಹೌದು.
ಮತ್ತು ಈಗ ಒಬ್ಬ ಭೀಮಾ ಎನ್ನುವಂಥ ಒಬ್ಬ ಅನಾಮಿಕ ಮುಂದೆ ಬಂದು ನಾನು ನೂರಾರು ಶವಗಳನ್ನು ಹೂತಾಕಿದ್ದೀನಿ ಧರ್ಮಸ್ಥಳದಲ್ಲಿ ಅಂತ ಮುಂದೆ ಬಂದು ಈಗ ಅಲ್ಲಲ್ಲಿ ಒಂದು 13 ಕಡೆ ಗುರುತು ಮಾಡಿ ಇಲ್ಲಿ ಹೂತಾಕಿದ್ದೀನಿ ಅಂತ ಶವ ಗುರುತು ಮಾಡಿದ್ದೆ, ಅಲ್ಲಿ ಪಾಯಿಂಟ್ ಮಾಡಿ ಈಗ ಇವತ್ತು ನಿನ್ನೆಗೆ 10 ನಂಬರ್ ನಿನ್ನೆಗೆ ಮುಗಿದಿದೆ 10ನೇ ಪಾಯಿಂಟು. ಆದರೆ 6ನೇ ಪಾಯಿಂಟಲ್ಲಿ ಶವ ಸಿಕ್ಕಿದೆ ಅಂತ ಒಂದು ಮಾಹಿತಿ ಬಂದಿದೆ. ಬೇರೆ ಪಾಯಿಂಟಲ್ಲಿ ಸಿಕ್ಕಿದೆ ಇಲ್ವೋ ಅಂತ ಮಾಹಿತಿ ಇನ್ನೂ SITನವರು ಏನೂ ಮಾಹಿತಿ ಕೊಡಲಿಲ್ಲ. ಈಗ ಅಷ್ಟೊಂದು ಕಡೆ ಅಗದ್ರು ಕೂಡ ಎಲ್ಲರೂ ತುಂಬ ಜನ ಕೆಲವರು ಕೂಡ ಹೇಳ್ತಾ ಇದ್ದಾರೆ, ಹೌದು ಅಲ್ಲಿ ನೂರಾರು ಶವ ಹೂತಾಕಿದ್ರೆ ಹೌದು ನಾವು ನೋಡಿದ್ದೀವಿ ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಆದರೆ ಶವ ಸಿಗಲಿಲ್ಲ, ಅದಕ್ಕೆ ಏನು ಕಾರಣ ಸರ್? ನೀವೇನು ಹೇಳ್ತೀರಾ ಸರ್?
ಸರ್, ನನ್ನ ಒಂದು ಚಿಕ್ಕ ಅನುಭವದ ಪ್ರಕಾರ ಒಂದು 10 ವರ್ಷದ ನಂತರ ಅಲ್ಲಿ ಏನು ಸಿಗಲಿಕ್ಕಿಲ್ಲ. ಕಾರಣ ಯಾಕೆಂದರೆ ಹೂತಾಕಿರುವ ಸ್ಥಳದಲ್ಲಿ ಒಂದು ವೇಳೆ ಸಿಕ್ಕಿದ್ರು ಬರೀ ಒಂದು ಮಣ್ಣಿನ ಥರ ಸಿಗ್ಬಹುದೇ ಹೊರತು ಅದರಿಂದ ಏನು ಅಸ್ಥಿಗಳು ಏನು ಸಿಗಲಿಕ್ಕೆ ಇಲ್ಲ ಅಂತ ನನ್ನ ಒಂದು ಅಭಿಪ್ರಾಯ ಸರ್.
ಹೂತಾಕಿರೋ ಸ್ಥಳದಲ್ಲಿ ಮೂಳೆಗಳು ಸವೆದೋಗುತ್ತೆ ಅಂತ ಹೇಳ್ತಾರೆ.
ಮೂಳೆಗಳು ಸವೆದು ಹೋಗ್ತದೆ. ಕಾರಣ ನೀರು ಬರ್ತಾ ಇದೆ. ನೀರಲ್ಲಿ ಮೂಳೆಗಳು ಅಷ್ಟು ಮಣ್ಣಿನ ಅಡಿಯಲ್ಲಿ ಮೂಳೆಗಳು ಅಷ್ಟು ಉಳಿಲಿಕ್ಕಿಲ್ಲ ಅಂತ ನನ್ನೊಂದು ಅನಿಸಿಕೆ ಸರ್.
ಹೇಗೆ ಹೇಳ್ತೀರಾ ನೀವು?
ಯಾಕೆಂದರೆ ನಮ್ಮ ಅನುಭವ ಕೂಡ ಹಾಗೆ ಆಗಿದೆ. ನಮ್ಮ ಊರಲ್ಲಿ ಸ್ಮಶಾನದಲ್ಲಿ ಚಿಕ್ಕ ಸ್ಮಶಾನ ಅಗೆಯಲಿಕ್ಕೆ ಹೆಚ್ಚು ಜನ ತೀರಿಕೊಂಡಾಗ ಅದನ್ನು ಅಗೆಯಬೇಕು, ಎರಡೆರಡು ಸರಿ ಅಗಿಬೇಕಾಗ್ತದೆ ಗುಂಡಿ.
ಹಾಂ, ಇರುವ ಸ್ಥಳದಲ್ಲೇ ಇನ್ನೊಮ್ಮೆ ಆಗಿಬೇಕಾಗ್ತದೆ.
ಇನ್ನೊಮ್ಮೆ ಅಗೆಯಬೇಕಾಗ್ತದೆ.
ಹಾಂ,
ಹಾಗೆ ಒಂದು 10-12 ವರ್ಷಗಳ ನಂತರ ಮತ್ತೆ ಅಗೆಯುವಾಗ ಬರೀ ಒಂದು ಮಣ್ಣಿನ ಕಪ್ಪು ಮಣ್ಣು ಥರ ಸಿಕ್ಕಿದೆ ಹೊರತು ಅಸ್ಥಿಗಳೇನು ಸಿಕ್ಕಿಲ್ಲ ಸರ್.
ಹಾಂ, ಕೆಲವೊಂದು ಕಡೆ ಸಿಕ್ಕಿದೆ ಅಂತ ಹೇಳಿದ್ರಿ ನೀವು, ಕೆಲವೊಂದು ಕಡೆ ಸಿಗ್ತದೆ.
ಕೆಲವೊಂದು ಕಡೆ ಸಿಗ್ಬೋದು ಸರ್.
ಅಂದರೆ ಗಟ್ಟಿ ಜಾಗದಲ್ಲಿ
ಗಟ್ಟಿ ಜಾಗದಲ್ಲಿ ಹೂತಿದ್ರೆ ಸಿಗ್ಬೋದು.
ಹ್ಞೂ ಹ್ಞೂ
ಈ ನೀರು ಬರುವಂಥ ಸ್ಥಳದಲ್ಲಿ ಹೂತು ಹಾಕಿದರೆ ಸಿಗಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ.
ಹ್ಞೂ ಹಾಂ,
ಮತ್ತು ಅವರು ಭೀಮಾ ಅನ್ನುವರು ಹೇಳ್ತಾ ಇದ್ದಾರಲ್ಲ ಸರ್, ಅವರಿಗೆ 10-12 ವರ್ಷಗಳ ನಂತರ ಅವರು ಬಂದಿರುವುದು.
ಹ್ಞೂ ಹ್ಞೂ
ಆದ್ದರಿಂದ ಸರಿಯಾಗಿ ಅದೇ ಸ್ಥಳ ಅಂತ ಹೇಳಲಿಕ್ಕೆ ಬರಲ್ಲ ಸರ್.
ಹ್ಞೂ ಹ್ಞೂ ಸ್ವಲ್ಪ ಆಚೆ ಈಚೆ ಆಗಿರ್ಬೋದು.
ಸ್ವಲ್ಪ ಆಚೆ ಈಚೆ ಆಗ್ಬೋದು.
ಹ್ಞೂ
ಅಲ್ಲಿ ಸಾಧಾರಣ ಅಗೆದಾಗ ಗೊತ್ತಾಗ್ಬೋದು. SIT ಅವರು ಸ್ವಲ್ಪ ಮನಸ್ಸು ಮಾಡಿದರೆ ಅದನ್ನು ಹುಡುಕ್ಬೋದು ಅಂತ ನನ್ನ ಅನಿಸಿಕೆ ಸರ್.
ಹ್ಞೂ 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 ಈಗ ಒಟ್ಟಾರೆಯಾಗಿ ನೀವು ಕೂಡ ಕೇಳಿರ್ಬೋದು, ಏನಾದರೂ ಈ ಥರ ಅಲ್ಲಿ ಶವ ಸಿಗುವಂಥದ್ದು, ಅಲ್ಲಿ ಎಲ್ಲ ಹೂಳುವಂಥದ್ದು ಏನಾದರೂ ನೀವು ಯಾರಾದರೂ ಹೇಳುವಂಥದ್ದು ನೀವು ಕೇಳಿದ್ದೀರಾ ಧರ್ಮಸ್ಥಳದಲ್ಲಿ?
ಹಾಂ, ಹೇಳುವುದು ಕೇಳಿದ್ದೇನೆ ಸರ್.
ಹ್ಞೂ
ಮತ್ತು ಅವರು ಈ ಭೀಮಾ ಅನ್ನುವ ವ್ಯಕ್ತಿ ಸರಿಯಾಗಿ ಹೇಳ್ತೇನೆ ಅಂತ, ಅವನು ತೆಗೆದುಕೊಡ್ತೇನೆ ಅಂತ ಹೇಳುವಾಗ ನಂಬಲೇಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅವನಿಗೆ ಅಷ್ಟು ಗ್ಯಾರಂಟಿ ಇಲ್ಲದೆ ಅವನು ಹೇಳಲಿಕ್ಕಿಲ್ಲ.
ಹ್ಞೂ ಅದು ಒಂದು ಕಡೆ ಸಿಕ್ಕಿದೆ ಬೇರೆ. ಹ್ಞೂ ಹ್ಞೂ ಹ್ಞೂ
ಒಂದು ಕಡೆ ಕೂಡ ಸಿಕ್ಕಿದೆ, ಇನ್ನೂ ಸಿಗಬಹುದು ಅಂತ ನನ್ನ ಅನಿಸಿಕೆ.
ಹ್ಞೂ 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 ಈಗ ನೀವು ಈಗ ಹೇಳಿದ್ರಿ ನಿಮ್ಮ ಕ್ರಿಶ್ಚಿಯನ್ ಅಲ್ಲ, ಕ್ರಿಶ್ಚಿಯನ್ ಅಲ್ಲ ನೀವು, ಕ್ರಿಶ್ಚಿಯನ್ ಸಂಪ್ರದಾಯ ಪ್ರಕಾರ ಹೂಳುವಂಥದ್ದು ಅಲ್ಲಲ್ಲಿ.
ಹ್ಞೂ, ಹೌದೌದು, ಹೌದು ಹೌದು.
ಈಗ ಜಾಗ ಕಡಿಮೆ ಇದೆ ಅಂತ ಒಮ್ಮೆ ಹೂತಿರೋ ಜಾಗದಲ್ಲಿ ಮತ್ತೊಮ್ಮೆ ಹಗಿತಾರೆ.
ಹಾಂ, ಮತ್ತೊಮ್ಮೆ ಹಾಂ,
ಈಗ ಎಷ್ಟು ಆಳದಲ್ಲಿ ನೀವು ಉಳ್ತೀರಾ? ಅಲ್ಲ ಅಂದರೆ ಮೇಲ್ಗಡೆ ಊತ್ರೆ ಉಳ್ತೀರಾ, ಅಲ್ಲ ಆಳದಲ್ಲಿ ಊತ್ರೂ ಕೂಡ ಸಿಗಲಿಲ್ಲ ಅಂತ ನೀವು ಹೇಳ್ತೀರಾ?
5 ಅಡಿ ಆಳ, 5 ಅಡಿ ಆಳಕ್ಕೆ ನಾವು ಉಳ್ತೇವೆ.
5 ಅಡಿ ಆಳ ಹೂಳುವಂಥದ್ದು.
ಹಾಂ, ಅದಕ್ಕಿಂತ ಹೆಚ್ಚು ಹೋಗುವುದಿಲ್ಲ, 5 ಅಡಿ.
ಹಾಂ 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 ಹ್ಞೂ
ಈಗ ಸ್ವಲ್ಪ ಏನು ಅಂದರೆ JCBಯಲ್ಲಿ ಗುಂಡಿ ಮಾಡ್ತಾರೆ, ಜಾಸ್ತಿ ಮಾಡ್ತಾರೆ, ಸ್ವಲ್ಪ ಆಳದಲ್ಲಿ ಹೋಗ್ತದೆ ಇತ್ತೀಚೆಗೆ.
ಗುಂಡಿ ಜಾಸ್ತಿ ಮಾಡ್ತಾರೆ. ಹಾಂ ಹಾಂ. ಈಗ ಒಂದು ಕಡೆ ಈಗ ಹೂತಿರುವಂಥ ಜಾಗವನ್ನು ಈಗ ಅಲ್ಲಿ ಸಮಾಧಿ ಮಾಡ್ತೀರಾ ನೀವು, ಅದಕ್ಕೆ ಹೆಸರೆಲ್ಲ ಹಾಕಿರ್ತೀರ, ಮಾರ್ಕ್ ಮಾಡಿರ್ತೀರ, ಜಾಗದ ಯಾರು ತೀರ್ಕೊಂಡಿರೋರ ಹೆಸರು ಕೂಡ ಇರ್ತದೆ ಅಲ್ಲಿ, ಒಂದು ಇದು ಥರ ಮಾಡ್ತೀರ ನೀವು.
ಹಾಂ, ಹೌದು, ಹಾಂ, ಹೌದು, ಹೆಸರು. ಹಾಂ
ಈಗ ಅದೇ ಜಾಗವನ್ನು ಮತ್ತೊಮ್ಮೆ ಅಗೆಯುವ ಎಷ್ಟು ವರ್ಷದ ನಂತರ ಅದೇ ಜಾಗವನ್ನು ಅಗೆಯುವಂಥ ಪರಿಸ್ಥಿತಿ ಬರ್ತದೆ ಅಂದಾಜು?
ಹಾಂ, ಕೆಲವೊಮ್ಮೆ ಒಂದು 8-10 ವರ್ಷಗಳ ನಂತರ ಬರ್ತದೆ ಅದೇ ಸ್ಥಳವನ್ನು ಹೂಳುವಂತ.
ಬರ್ತದೆ. ಹ್ಞೂ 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 ಅಂದರೆ 8-10 ವರ್ಷದಲ್ಲೇ ಅಲ್ಲಿ ಮೂಳೆಗಳು ಕೂಡ ಸವೆದು ಹೋಗ್ತದೆ ಅಂತ ನೀವು ಹೇಳುವಂಥದ್ದು.
ಹಾಂ, ಹೌದು.
ಹಾಂ ಹಾಂ ಹಾಂ
ನಾವು ಅಗೆಯುವಾಗ ಆ ರೀತಿ ಸಿಕ್ಕಿದೆ ನಮಗೆ.
ಹ್ಞೂ
ಬರೇ ಮಣ್ಣು, ಕಪ್ಪು ಮಣ್ಣು ಥರ ಬಂದಿದೆ, ಯಾವುದೇ ಅಸ್ಥಿಗಳು ಸಿಕ್ಕಿಲ್ಲ, ಮಣ್ಣಾಗಿ ಹೋಗಿದೆ ಅದು.
ಹ್ಞೂ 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 ಎಲ್ಲ ಇದಾಗಿದೆ, ಮಣ್ಣಾಗಿ ಹೋಗಿದೆ.
ಹಾಂ ಹಾಂ.
ಹಾಂ ಹಾಂ
ಮತ್ತು ಕೆಲವೊಮ್ಮೆ ಪ್ಲಾಸ್ಟಿಕ್ ಏನಾದರೂ ಹಾಕಿದರೆ, ಅಂದರೆ ಕೆಲವೊಮ್ಮೆ ಕೈ ಬಳೆ ಎಲ್ಲ ಪ್ಲಾಸ್ಟಿಕದ್ದು ಇದ್ದರೆ ಅದೆಲ್ಲ ಸಿಕ್ಕಿದೆ.
ಹ್ಞೂ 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 ಅದೆಲ್ಲ ಸಿಕ್ಕಿದೆ.
ಹಾಂ, ಅದು ಸಿಕ್ಕಿದೆ,
ಈಗ ಬಳೆ ಎಲ್ಲ ಇದ್ದರೆ ಬಳೆ ಸಿಕ್ಕಿದೆ, ಆದರೆ ಮೂಳೆಗಳೇನು ಸಿಗಲಿಲ್ಲ.
ಸಿಕ್ಕಿದೆ, ಮೂಳೆಗಳು ಸಿಕ್ಕಿಲ್ಲ.
ಹಾಂ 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 ಹಾಗೆ ಈಗ ಸಿಕ್ಕಿರುವಂಥದ್ದು ಕೂಡ ಇದೆ, ಸಿಕ್ಕಿದೆ.
ಹೌದು, ಸಿಕ್ಕಿರುವಂಥದ್ದು ಇದೆ.
ಹಾಂ
ಒಂದು 18 ವರ್ಷಗಳ ನಂತರ ಆಗಿದಾಗ ಅದು ಕೂಡ ಸಿಕ್ಕಿರುವಂಥದ್ದು ಇದೆ.
ಹ್ಞೂ ಸಿಕ್ಕಿರುವಂಥದ್ದು ಇದೆ.
ಹಾಂ,
ಯಾವ ಥರ ಇರುತ್ತೆ? ಎಲ್ಲ ಮೂಳೆಗಳು ಸಿಗುತ್ತಾ?
ಇಲ್ಲ ಇಲ್ಲ ಸರ್, ಎಲ್ಲ ಮೂಳೆ ಸಿಗುವುದಿಲ್ಲ.
ಮಾನವನ ದೇಹದಲ್ಲಿ ಇರುವಂಥ ಎಲ್ಲ ಮೂಳೆಗಳು, ತಲೆ ಬುರುಡೆ ಎಲ್ಲ?
ಇಲ್ಲ ಇಲ್ಲ, ತಲೆಬುರುಡೆ ಸ್ವಲ್ಪ ಹುಡಿಯಾಗಿರ್ತದೆ, ಮಣ್ಣಾಗಿರ್ತದೆ.
ಇಲ್ಲ. ಹ್ಞೂ ಹ್ಞೂ
ಮತ್ತು ಕೈ ಎಲುಬುಗಳು ಮಾತ್ರ ಸಿಗ್ತದೆ ಸರ್.
ಕೈ ಎಲುಬುಗಳು, ಕೈ ಕಾಲು ಕಾಲಿನ, ಹಾಂ ಅಷ್ಟೇ.
ಕೈ ಎಲುಬು, ಕಾಲಿನ ಎಲುಬು ಅಷ್ಟೇ. ಹಾಂ, ಬೇರೆ ಬೇರೆ ಏನೂ ಸಿಗುವುದಿಲ್ಲ.
ಹ್ಞೂ ಹ್ಞೂ ಬೇರೇನೂ ಸಿಗಲಿಲ್ಲ, ಎಲ್ಲ ಇದಾಗಿ ಮಣ್ಣಾಗಿ ಹೋಗ್ತದೆ.
ಹಾಂ, ಹೌದೌದು,
ಹಾಗೆ ನೀವು ಹೇಳುವಂಥದ್ದು ಈಗ ಭೀಮ ತೋರಿಸಿರುವಂಥ ಜಾಗದಲ್ಲಿ ಮಣ್ಣಾಗಿ ಹೋಗಿರ್ತದೆ, ಇಲ್ಲಾಂದರೆ ಸ್ಥಳ ಏನಾದರೂ ಬದಲಾವಣೆ ಆಗಿರ್ಬೋದು.
ಹೋಗಿರ್ಬೋದು ಅಂತ ಬದಲಾವಣೆ ಆಗಿರ್ಬೋದು ಸರ್.
ಈಗ ನೋಡಿ, ಈಗ ಬೋನ್ ಡಿಟೆಕ್ಟರ್ ಅಂತ ಒಂದು ಮಿಷನ್ ಇದೆ, GPR ಅಂತ ಹೇಳ್ತಾರೆ.
ಮಿಷನ್ ಇದೆ,
ಅದರಲ್ಲೂ ಕೂಡ ಒಂದು 6 ಅಡಿ ತನಕ ಏನಾದರೂ ಮೂಳೆಗಳೇನಾದರೂ ಪತ್ತೆ ಆದರೆ ಅದರಲ್ಲಿ ಗೊತ್ತಾಗ್ತದೆ ಅಂತ ಹೇಳ್ತಾರೆ.
ಅದು
ನೀವೀಗ dharmasthala ದಲ್ಲಿ ಆಗಿರುವಂಥ ಈಗಿನ ಪರಿಸ್ಥಿತಿ ಪ್ರಕಾರ ಏನು ಸಿಗ್ತಾ ಇಲ್ಲ ಅಂತಂದರೆ ಈ ಥರ ಒಂದು GPR ಬಳಸಿ ಒಂದು ಮಾಡ್ಬೋದು ಅಂತ ನೀವು ಹೇಳ್ತೀರಾ?
ಅದು ತುಂಬ ಒಳ್ಳೆಯದು ಸರ್. ಅದು SIT ಅವರು ಅದನ್ನು ಬಳಕೆ ಮಾಡಿದರೆ, ಆ GPR ಅನ್ನು ಬಳಕೆ ಮಾಡಿದರೆ ತುಂಬ ಒಳ್ಳೆಯದು. ಇದ್ದರೆ ಕರೆಕ್ಟ್ ಕನ್ಫರ್ಮ್ ಅಲ್ಲೇ ಅಗಿಬಹುದಲ್ಲ ಸರ್, ಸುಮ್ಮನೆ ಸಮಯ ಹಾಳು ಮಾಡುವುದಕ್ಕಿಂತ ಇದು ಒಳ್ಳೆಯದಲ್ಲ ಸರ್.
ಮತ್ತು ಇದು ಮಣ್ಣಿನ ಪರೀಕ್ಷೆ ಕೂಡ ಮಾಡಿದರೂ ಕೂಡ ಅಲ್ಲಿ ಏನಾದರೂ ಒಂದು ಮಾಹಿತಿ ಸಿಗ್ಬೋದು.
ಮಾಹಿತಿ ಸಿಗ್ಬೋದು.
ಹಾಗಾದ್ರೆ ನೀವು ಹೇಳೋರ ಪ್ರಕಾರ ಮೂಳೆಗಳು ಸಿಕ್ಕಿಲ್ಲ ಅಂತಂದ್ರೆ ಅಲ್ಲಿ ಹೂತಿಲ್ಲ ಅಂತ ಅರ್ಥ ಅಲ್ಲ. ಅಲ್ಲಿ ಈ ಥರ 10 ವರ್ಷ, 8-10 ವರ್ಷಕ್ಕೇನೆ ಅಲ್ಲಿ ಮೂಳೆಗಳು ಕರಗಿ ಹೋಗ್ತದೆ ಮಣ್ಣಲ್ಲಿ. ಹಾಗಾಗಿ ಏನು ಸಿಕ್ಕಿಲ್ಲ ಅಂತಂದ್ರೆ ಅದು ಅಲ್ಲ ಅಂತಲ್ಲ ಜಾಗ ಅಲ್ಲ ಸರ್? ಅಲ್ಲ ಸರ್,
ಅಲ್ಲ ಅಲ್ಲ ಅಂತಲ್ಲ, ಸಿಗ್ಬೋದು, ಕೆಲವು ಜಾಗದಲ್ಲಿ ಸಿಗ್ಬೋದು, ಕೆಲವು ಜಾಗದಲ್ಲಿ
ಕೆಲವು ಮಣ್ಣಲ್ಲಿ ಮಣ್ಣಾಗಿ ಹೋಗಿರ್ಬೋದು. ಅದು ಮಣ್ಣನ್ನು ಪರೀಕ್ಷೆ ಮಾಡಿದ್ರೆ ಗೊತ್ತಾಗ್ತದೆ.
ಮಣ್ಣು ಪರೀಕ್ಷೆ ಮಾಡಬೇಕು, ಮಣ್ಣು ಪರೀಕ್ಷೆ ಮಾಡಿದಾಗ ಗೊತ್ತಾಗ್ಬೋದು. ಈ GPR ಅನ್ನು ಸರ್, GPR machine ಬರ್ತದೆ ಅಂತ ಮೊನ್ನೆಯಿಂದ ಹೇಳ್ತಾ ಇದ್ದಾರಲ್ಲ ಸರ್, ಅದು ಇನ್ನೂ ಕೂಡ ಬರಲಿಲ್ಲ. ಅದು ತುಂಬ ಒಂದು ಬೇಸರದ ವಿಷಯ ಅದು.
ಈಗ ಇವತ್ತು ಕೂಡ ನೀವು ಬಂದಿದ್ದೀರಾ ಏನಾದರೂ ಅಲ್ಲಿ ನೋಡ್ಲಿಕ್ಕೆ, ಏನೋ ಕಾರ್ಯಾಚರಣೆ ಮಾಡುವಂತ ನೋಡ್ಲಿಕ್ಕೆ ಅಂತ
ಬಂದಿದ್ದೇವೆ. ಮಾತ್ರ ಅಲ್ಲಿ ಇವತ್ತು ರಜೆ ಅಂತ ಹೇಳಿದ್ರು. ಅದು ಈ ಸಂದರ್ಭದಲ್ಲಿ ರಜೆ ಯಾಕೆ ಮಾಡಿದ್ದಾರೆ ಅಂತ ನಮಗೆ ಅರ್ಥ ಆಗುದಿಲ್ಲ. ನಾವು ಮತ್ತೆ ಅಲ್ಲಿ ತಿರುಗಾಡಿ ಕೊನೆಗೆ ನಮ್ಮ ಸೌಜನ್ಯನ ಮನೆಗೆ ಬರುವ ಅಂತ ಈ ಮನೆಯವರೆಗೆ ಬಂದಿದ್ದೇವೆ ನಾವು.
ಈಗ ಮುಂದಿನ ತನಿಖೆ ಯಾವ ಥರ ಆಗಬೇಕು ಮತ್ತು ಏನು ಮಾಡಿದರೆ ಏನು ಈಗ ಇದಕ್ಕೊಂದು ನ್ಯಾಯ ಸಿಗ್ಬೋದು ಅಂತ ನಿಮ್ಮ ಅಭಿಪ್ರಾಯ ಹೇಳ್ತೀರಾ ಸರ್?
ಅದೇ ಬೋನ್ ಡಿಟೆಕ್ಟರ್ ಬಂದರೆ ತುಂಬ ಒಳ್ಳೆಯದು, ಬೇಗನೆ ಈ ಕಾರ್ಯಾಚರಣೆ ಮುಗಿಸ್ಬೋದು ಅಂತ ನನ್ನ ಅಭಿಪ್ರಾಯ ಸರ್.
ಎಲ್ಲರಿಗೂ ನ್ಯಾಯ
ಎಲ್ಲರಿಗೂ ನ್ಯಾಯ ಸಿಗಬೇಕು, ಸೌಜನ್ಯಗೆ ಮಾತ್ರ ಅಲ್ಲ, ಅಲ್ಲಿ ಏನೆಲ್ಲ ನಡೆದಿದೆ ಅದು ನಮಗೆ ಸರಿಯಾದ ಮಾಹಿತಿಗಳು ಗೊತ್ತಿಲ್ಲ ನಮಗೆ. ಆದರೆ ಅಲ್ಲಿ ನಡೆದಿರುವಂಥ ಆ ಕೊಲೆಗಳೆಲ್ಲ ನಡೆದಿದ್ವೆ, ಆದರೆ ಅವರಿಗೆಲ್ಲರಿಗೂ ನ್ಯಾಯ ಸಿಗಬೇಕು ಸರ್.
ಸರ್, ಎಷ್ಟು ವರ್ಷದಿಂದ ಸೌಜನ್ಯ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದೀರಾ ನೀವು?
ನಾವು ಒಂದು 1.5 ವರ್ಷದಿಂದ.
1.5 ವರ್ಷದಿಂದ ಭಾಗವಹಿಸ್ತಾ ಇದ್ದೀರಾ. ಈಗ SIT ತಂಡ ಆಗಮಿಸಿದೆ, ಇದ್ರ ಜೊತೆ ಸೌಜನ್ಯಲ ಕೇಸನ್ನು ತನಿಖೆ ಮಾಡಬೇಕು ಅಂತ ನಿಮ್ಮ ಅಭಿಪ್ರಾಯ ಹೇಳ್ತೀರಾ?
ಮಾಡಿದರೆ ಒಳ್ಳೇದಿತ್ತು ಸರ್. ಯಾಕೆಂದರೆ ಸೌಜನ್ಯನ ಕೊಲೆ ಮಾಡಿದ್ದು ಯಾರು ಅಂತ ಗೊತ್ತಾಗಿಲ್ಲ. ಆ ಕೊಲೆ ಮಾಡಿದವರನ್ನು ಕೂಡ ಈ SIT ತನಿಖೆ ಮಾಡಿದರೆ ತುಂಬ ಒಳ್ಳೆಯದಿತ್ತು.
ಹೌದು, ಕೊಲೆ ಆಗಿದ್ದು ಸತ್ಯ, ಅತ್ಯಾಚಾರ ಮಾಡಿದ್ದು ಸತ್ಯ, ಆದರೆ ಆರೋಪಿ ಯಾರು ಅಂತ ಇನ್ನೂ ಕೂಡ ಪತ್ತೆ ಆಗಿಲ್ಲ.
ಹೌದು.
ಸಂತೋಷ್ ರಾವ್ನ ಫಿಕ್ಸ್ ಮಾಡಿದ್ದಾರೆ, ಅದು ಅವನು ಕೂಡ ನಿರಪರಾಧಿ ಅಂತ ಬಿಡುಗಡೆ ಆಗಿದೆ. ಆದರೂ ಕೂಡ ಮಾಡಿದ್ಯಾರು ಅಂತ ಬೇಕಲ್ಲ.
ಬೇಕು.
ಈಗ 12-13 ವರ್ಷದಿಂದ ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ದಾರೆ, ನಾವು ಕೂಡ ಹೋರಾಟ ಮಾಡ್ತಾ ಇದ್ದೀವಿ.
ಹೌದು.
ಆದರೂ ಕೂಡ ನ್ಯಾಯ ಸಿಕ್ಕಿಲ್ಲ. ಆದರೆ ಈಗ SIT ಸೌಜನ್ಯಾಲಯ ಪ್ರಕರಣಕ್ಕೆ SIT ರಚನೆ ಮಾಡಬೇಕು ಅಂದರೆ ಇಲ್ಲಿವರೆಗೂ ಮಾಡಲಿಲ್ಲ. ಅದೇ ಈಗ ಈ ಕಾರ್ಯಾಚರಣೆ ಈಗ ಮಾಡಿರುವಂಥ SITಗೆ ಜೊತೆನೂ ಕೂಡ ಇದನ್ನು ಕೂಡ ತನಿಖೆ ಮಾಡಬೇಕು ಅಂತ
ನಾವು ಹೇಳುದು.
ಧನ್ಯವಾದ ಸರ್, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದೀರಾ. ಧರ್ಮಸ್ಥಳದಲ್ಲಿ ಆಗಿರುವಂಥ ಘಟನೆ ಬಗ್ಗೆ ಕೂಡ ಹೇಳಿದ್ದೀರಾ. ಅದೇ ರೀತಿ ಮೂಳೆಗಳು ಯಾಕೆ ಸಿಗ್ತಾ ಇಲ್ಲ, ಸಮಾಧಿಯ ಇದು ಶವ ಶೋಧ ಮಾಡುವಾಗ ಯಾಕೆ ಸಿಗ್ತಾ ಇಲ್ಲ ಅನ್ನೋದಕ್ಕೆ ಕೂಡ ಕಾರಣ ಕೊಟ್ಟಿದ್ದಾರೆ. 8-10 ವರ್ಷದಿಂದ ಆ ಜಾಗದಲ್ಲಿ ಕೆಲವೊಮ್ಮೆ ಇರ್ತದೆ, ಕೆಲವೊಮ್ಮೆ ಮಣ್ಣಾಗಿ ಹೋಗ್ತದೆ. ಅದೇ ರೀತಿ ಬೋನ್ ಡಿಟೆಕ್ಟರ್ ಏನಾದರೂ ಅದರಲ್ಲಿ ಏನಾದರೂ ಶೋಧ ಕಾರ್ಯ ಮಾಡಿದರೆ ಖಂಡಿತವಾಗಿಯೂ ಸಿಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲರ ಅಭಿಪ್ರಾಯ ಇರುವಂಥದ್ದು, ಆದಷ್ಟು ಬೇಗ GPR ಮೆಷಿನನ್ನು ತರಿಸಿ ಆದಷ್ಟು ಶೋಧ ಕಾರ್ಯ ಮಾಡಲಿ SIT ತಂಡ. ಅದೇ ರೀತಿ ಭ್ರಷ್ಟ ಅಧಿಕಾರಿಗಳು ಯಾರಾದರೂ ಇದ್ದರೆ ಅವರನ್ನೆಲ್ಲ ಕಿತ್ತು ಬಿಸಾಕಿ ಪಾರದರ್ಶಕವಾದ ತನಿಖೆಯನ್ನು ಮಾಡಬೇಕು ಅಂತ ಆಶಯದೊಂದಿಗೆ ಇವತ್ತು ನಮ್ಮ ಜೊತೆ ಮಾತಾಡಿದ್ದಾರೆ. ಇವರಿಗೆ ಧನ್ಯವಾದ ಸರ್.